SV9 ವಾರ್ತೆಗೆ ಸ್ವಾಗತ. ಚಿರತೆ ಬೋನಿಗೆ, ಗಂಡು ಚಿರತೆ ಬೋನಿಗೆ 8 ದಿನಗಳ ಕಾರ್ಯಾಚರಣೆಗೆ ಯಶಸ್ಸು. ಬೃಹತ್ ಬೋನಿಗೆ ಬಿದ್ದ ಚಿರತೆ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಬನ್ನೇರುಘಟ್ಟ ಅರವಳಿಕೆ ತಜ್ಞರ ತಂಡದಿಂದ ಕಾರ್ಯಾಚರಣೆ. ಸೋಂಪುರ ಹೋಬಳಿಯ ಕಂಬಾಳು ಗೊಲ್ಲರಹಟ್ಟಿ ಹಾಗೂ ಅಕ್ಕಪಕ್ಕದ ಗ್ರಾಮಗಳ ಜನರ ನಿದ್ದೆಗೆಡಿಸಿದ್ದ ಚಿರತೆ ಕೊನೆಗೂ ಬೋನಿಗೆ ಬಿದ್ದಿದೆ. ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿ ನಂತರ ನರಭಕ್ಷಕ ಚಿರತೆ ಯಾವುದು ಎಂಬುದು ಪತ್ತೆಯಾಗಲಿದೆ. ದಕ್ಷಿಣ ಕಾಶಿ ಶಿವಗಂಗೆ ಬೆಟ್ಟದ ತಪ್ಪಲಿನಲ್ಲಿರುವ ಶ್ರೀ ಮುದ್ದೀರೇಶ್ವರ ದೇವಾಲಯದ ಬಳಿಯ ಗಂಜಿಕಟ್ಟೆ ಎಂಬಲ್ಲಿ ಇರಿಸಿದ್ದ ತುಮಕೂರಿನ ಬೃಹತ್ ಬೋನಿಗೆ ಚಿರತೆ ಸೋಮವಾರ ಬೆಳಗ್ಗೆ 8 ಗಂಟೆ ವೇಳೆಗೆ ಬಿದ್ದಿದ್ದು, ಅರಣ್ಯ ಇಲಾಖೆ ಅಧಿಕಾರಿಗಳ ಪ್ರಕಾರ ಸುಮಾರು 7-8 ವರ್ಷದ ಗಂಡು ಚಿರತೆ ಇದಾಗಿದೆ ಎಂದಿದ್ದಾರೆ. ಕಳೆದ ಭಾನುವಾರ ನವೆಂಬರ್ 17ರಂದು ಗೊಲ್ಲರಹಟ್ಟಿಯ ರೈತ ಮಹಿಳೆಯ ಕರಿಯಮ್ಮ ಎಂಬುವರು ಗೋವುಗಳಿಗೆ ಹುಲ್ಲು ಕಟಾವು ಮಾಡುವಾಗ ಚಿರತೆ ದಾಳಿ ಮಾಡಿ ಮಹಿಳೆಯ ರುಂಡ ತಿಂದಿತ್ತು. ಇದಾದ ನಂತರ ನವೆಂಬರ್ 18ರಿಂದ ಕಾರ್ಯಾಚರಣೆ ಆರಂಭಿಸಿ ನವೆಂಬರ್ 25ರವರೆಗೆ 8 ದಿನಗಳ ಕಾಲ ಕಾರ್ಯಾಚರಣೆ ನಡೆದು ಅಂತಿಮವಾಗಿ ಚಿರತೆ ಬೋನಿಗೆ ಬಿದ್ದಿದ್ದು ಸ್ಥಳೀಯರಲ್ಲಿ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳಲ್ಲಿ ಸ್ವಲ್ಪ ನಿಟ್ಟುಸಿರು ಬಿಟ್ಟಂತಾಗಿದೆ. ಎಸ್, ನರಭಕ್ಷಕ ಚಿರತೆ ಇದೇನಾ? ಹೌದು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಡಿಎಫ್ಒ ಸರೀನಾ ಸಿಗಲಿಗಾರ್ ಮಾಧ್ಯಮಗಳೊಂದಿಗೆ ಮಾತನಾಡಿ, ಸೆರೆ ಸಿಕ್ಕ ಚಿರತೆ ಹಾಗೂ ಮಹಿಳೆಯನ್ನು ಕೊಂದ ಚಿರತೆ ಇದೇನಾ ಎಂಬುದನ್ನು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಮೃತ ಮಹಿಳೆಯ ಮೇಲಿದ್ದ ಕೂದಲು, ರಕ್ತದ ಮಾದರಿಯನ್ನು ಈಗಾಗಲೇ ಕಳುಹಿಸಿದ್ದೇವೆ. ಸೆರೆ ಸಿಕ್ಕ ಚಿರತೆಯ ಮಾದರಿಯನ್ನು ಪ್ರಯೋಗಾಲಯಕ್ಕೆ ಕಳುಹಿಸಿ ವರದಿ ಬಂದ ನಂತರ ನರಭಕ್ಷಕ ಚಿರತೆ ಇದೇನಾ ಅಥವಾ ಬೇರೆಯದ್ದ ಎಂಬುದನ್ನು ದೃಢೀಕರಿಸಲಾಗುತ್ತದೆ ಎಂದರು. ಇನ್ನು ಬೆಳಗ್ಗೆ ಸುಮಾರು 8 ಗಂಟೆಗೆ ಚಿರತೆ ಬೋನಿಗೆ ಬಿದ್ದ ನಂತರ ಸಾರ್ವಜನಿಕರು ಮುದ್ದೀರೇಶ್ವರ ದೇವಾಲಯದ ತಪ್ಪಲಿನಲ್ಲಿ ಜನರು ಜಮಾಯಿಸಿದ್ದರು. ಜನರನ್ನು ಅರಣ್ಯ ಮತ್ತು ಪೊಲೀಸ್ ಸಿಬ್ಬಂದಿ ನಿಯಂತ್ರಿಸಿದರು. ಬೋನಿಗೆ ಬಿದ್ದ ಚಿರತೆ ಅಕ್ಕಪಕ್ಕದಲ್ಲೇ ಮತ್ತೊಂದು ಚಿರತೆ ಹಾಗೂ ಬೋನಿನಲ್ಲಿದ್ದ ಚಿರತೆ ಮಣ್ಣಿನ ಗುಂಡಿ ಮಾಡಿದ್ದು ಸ್ವಲ್ಪ ಆತಂಕ ಉಂಟು ಮಾಡಿತ್ತು. ಸುಮಾರು 12 ಗಂಟೆ ವೇಳೆಗೆ ಬನ್ನೇರುಘಟ್ಟ ಪಶುವೈದ್ಯ ಡಾಕ್ಟರ್ ಕಿರಣ್ ಅರವಳಿಕೆ ನೀಡಿ ನಂತರ ಬನ್ನೇರುಘಟ್ಟದಿಂದ ತಂದ ಬೋನಿಗೆ ಚಿರತೆ ಹಾಕಿಕೊಂಡು ಚಿರತೆಯನ್ನು ಬನ್ನೇರುಘಟ್ಟಕ್ಕೆ ಜೈವಿಕ ಉದ್ಯಾನವನಕ್ಕೆ ಸಾಗಿಸಲಾಯಿತು. ಡಿಎಫ್ಒ ಸೆರೀನಾ ಸಿಕ್ಕಲಿಗಾರ್ ಮಾತನಾಡಿ, 2000 ಎಕರೆ ಅರಣ್ಯ ಭೂಮಿ ಒತ್ತುವರಿ. ನೆಲಮಂಗಲ ತಾಲೂಕಿನಲ್ಲಿ 2000 ಎಕರೆ ಅರಣ್ಯ ಭೂಮಿ ಒತ್ತುವರಿ.
ಕಳೆದ ಭಾನುವಾರ ಕಂಬಾಳಗೊಲ್ಲರಟ್ಟಿಯಲ್ಲಿ ಚಿರತೆ ದಾಳಿಗೆ ಒಳಪಟ್ಟಿದ್ದ ಕರಿಯಮ್ಮನವರು ಈ ಉದ್ದೇಶದಿಂದ ಅರಣ್ಯ ಇಲಾಖೆಯವರು ಸತತ ಒಂದು ವಾರಗಳ ನಿರಂತರ ಚಿರತೆ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದು, ಒಂದು ವಾರಗಳ ನಂತರ ಇವತ್ತು ಒಂದು ಚಿರತೆ ಬೋನಲ್ಲಿ ಸೆರೆಯಾಗಿದೆ. ಇನ್ನೂ FSL report, ಕಳೆದ ಚಿರತೆ ಆ ದಾಳಿ ಮಾಡಿದ ಚಿರತೆ FSL report ಇನ್ನೂ ಬಂದಿಲ್ಲ. ಸೊ ಇವಾಗ ಹಿಡ್ದಿರೋ ಅಂತ ಇವಾಗ ಸೆರೆಯಾಗಿರೋ ಚಿರತೆ ಮತ್ತು ಅವತ್ತಿನ ದಿನ ಏನು ಚಿರತೆ ತಿಂದೋಗಿತ್ತು ಆ ಚಿರತೆಯ FSL report ಇನ್ನೂ ಬಂದಿಲ್ಲ. ಈ ಹಿಡ್ದಿರೋ ಚಿರತೆಯದು FSL report DNA match ಆದಾಗ ಸೊ ಇದು ಇದೇ ಚಿರತೆನ ಬೋನಲ್ಲಿ ಸೆರೆಯಾಗಿರೋದು ಇಲ್ವೋ ಅನ್ನೋದು ಕಂಡುಬರುತ್ತೆ. ಇದನ್ನು ಕಾದು ನೋಡಿ ಅರಣ್ಯ ಇಲಾಖೆಯವರು ಖಚಿತಪಡಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತೀವಿ. ಇಳೆಯರಾಜು, ಕಂಬಾಳಗೊಲ್ಲರಟ್ಟಿ.